ಸ್ವಾಭಾವಿಕವಾಗಿ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ಒಂದಲ್ಲ ಒಂದು ರೀತಿಯಾದಂತಹ ಶತ್ರು ಇದ್ದೇ ಇರುತ್ತಾರೆ. ಆ ಶತ್ರುವಿಗೆ ತಕ್ಕ ಪಾಠ ಕಲಿಸಬೇಕು. ಆತ ನನ್ನ ತಂಟೆಗೆ ಬರಬಾರದು. ನಾವು ಯಾವುದೇ ಕೆಲಸ ಕಾರ್ಯದಲ್ಲೂ ಆತ ವಿಘ್ನ ಮಾಡುತ್ತಿದ್ದಾನೆ ಅನ್ನುವ ಒಂದು ನಂಬಿಕೆ ನಿಮಗಿದ್ದರೆ ಮತ್ತು ಆ ಶತ್ರುವಿನಿಂದ ನೀವು ದೂರ ಹೋಗಬೇಕಾದರೆ ನಾವು ತಿಳಿಸುವ ಹಾಗೆ ಈ ತಂತ್ರವನ್ನು ಮಾಡಿ ನೋಡಿ. ಯಾವುದೇ ಶತ್ರುವಾಗಲಿ ನಿಮ್ಮ ತಂಟೆಗೆ ಬರುವುದಿಲ್ಲ. ಶತ್ರುವು ಕೂಡ ಮಿತ್ರನಾಗುವ ಸಾಧ್ಯತೆ ಇರುತ್ತದೆ. ಈ ತಂತ್ರ ಯಾವುದು, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಹಾಗೂ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲಿಗೆ ಬಂದು ತಲುಪುತ್ತೆ. ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ, ದೇವರ ಹೆಸರಲ್ಲಿ ನಿಮಗೆ ಹಾರೈಸುತ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುತ್ತೇವೆ. ಯಾವುದೇ ಕಾರಣಕ್ಕೂ ಶತ್ರುಗಳನ್ನು ಎದುರಾಕಿಕೊಂಡು ನಾವು ಜಗಳ ಆಡುವುದಾಗಲಿ, ಕದನ ಮಾಡಿಕೊಳ್ಳುವುದಾಗಲಿ ಯಾವುದು ಮಾಡಬಾರದು. ಇದರಿಂದ ಮಾನಸಿಕವಾಗಿ ಕುಗ್ಗಿ ಹೋಗುತ್ತೇವೆ ಹೊರತು ಅದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಅಂಥವರಿಗೆ ನೀವು ನಾವು ತಿಳಿಸುವ ಹಾಗೆ ಈ ಒಂದು ಪರಿಹಾರವನ್ನು ಮನೆಯಲ್ಲಿ ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಯಾವುದೇ ಶತ್ರುಗಳಾಗಲಿ ನಿಮ್ಮ ತಂಟೆಗೆ ಬರುವುದಿಲ್ಲ. ನರಸಿಂಹಸ್ವಾಮಿಯ ಮೂಲ ಮಂತ್ರವನ್ನು ಪಠನೆ ಮಾಡಬೇಕು. ಓಂ ನಮೋ ಉಗ್ರ ನರಸಿಂಹಾಯ ನಮಃ ಈ ಮಂತ್ರವನ್ನು ಹೇಳಿಕೊಂಡು ಶತ್ರುವಿನ ಹೆಸರನ್ನು ಒಂದು ನಿಂಬೆಹಣ್ಣಿನ ಮೇಲೆ ಬರೆದು ಶತ್ರು ವಿನಾಶಕ ಅಂಜನವನ್ನು, ಅಂದರೆ ಶತ್ರು ವಿನಾಶಕ ಅಂಜನ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀವಿ ಕೊನೆಯಲ್ಲಿ, ಕೊನೆ ತನಕ ನೋಡಿ. ಶತ್ರು ವಿನಾಶಕ ಅಂಜನವನ್ನು ನಿಂಬೆಹಣ್ಣಿಗೆ ಸುತ್ತ ಹಚ್ಚಿದ ನಂತರ ಒಂದು ಲೋಟ ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಕೊಂಡು ಅರಿಶಿಣ ಕುಂಕುಮವನ್ನು ಹಾಕಿ ಅದರ ಮೇಲೆ ನಿಂಬೆಹಣ್ಣನ್ನು ಹಾಕಬೇಕು. ಇದಾದ ಮೇಲೆ ಒಂದು ದಿನ ಬಿಟ್ಟು ನಿಂಬೆಹಣ್ಣನ್ನು ತೆಗೆದುಕೊಂಡು ಮಂಚದ ಕೆಳಗೆ ಮೂಲೆಯಲ್ಲಿ ನಿಂಬೆಹಣ್ಣು ಕೊಳೆಯುವ ಮತ್ತು ಒಣಗುವ ತನಕ ಅಲ್ಲಿಯೇ ಇಡಬೇಕು. ಅದಾದ ಮೇಲೆ ಸಂಪೂರ್ಣವಾಗಿ ನಿಂಬೆಹಣ್ಣು ಒಣಗಿದ ನಂತರ ಅದನ್ನು ನೀವು ಉರಿಯುವ ಬೆಂಕಿಯಲ್ಲಿ ಹಾಕಿಬಿಡಬೇಕು. ಯಾವುದೇ ಶತ್ರುವಾಗಲಿ ಇದರಿಂದ ಖಂಡಿತವಾಗಿಯೂ ನಾಶವಾಗುತ್ತಾರೆ. ಇನ್ನು ಶತ್ರು ವಿನಾಶಕ ಅಂಜನ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ನೀವು ಕೇಳೋದಾದರೆ ಚಿಂತಿಸಬೇಡಿ. ಶತ್ರು ವಿನಾಶಕ ಅಂಜನ ಅನ್ನುವುದು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ಒಂದು ಫೋನ್ ಕರೆ ಮಾಡುವ ಮೂಲಕ ಕೇಳಿ ಪಡೆದುಕೊಳ್ಳಿ. ಅವರು ನಿಮಗೆ ಅದರ ಬಗ್ಗೆ ಮಾಹಿತಿ ನೀಡುತ್ತಾರೆ ಮತ್ತು ಅದರ ಉಪಯೋಗವನ್ನು ನಿಮಗೆ ತಿಳಿಸುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದ.